ಎಲ್ರಿಗೂ thank you so much. So first ದಿನ ತುಂಬ ಜನ ಬಂದಿದ್ದಾರೆ, ಎಲ್ರಿಗೂ ತುಂಬ ಚೆನ್ನಾಗಿ ಇಷ್ಟ ಆಗಿದೆ ಸಿನಿಮಾ. ಏನು ನೀವುಗಳು ನೋಡ್ತೀರಾ ಇಂಥ ಸಿನಿಮಾನ ನೋಡಿ ಬಂದಿರೋಂಥ ಎಲ್ಲ ಯೂಟ್ಯೂಬರ್ಸ್ ಆಗಲಿ ಎಲ್ರಿಗೂ first of all thank you. ಮೀಡಿಯಾದವ್ರಿಗೂ first of all thank you. ನೀವುಗಳು ಹೋಗಿ ದಯವಿಟ್ಟು ಏನು ನಿಮಗೆ ಅನ್ನಿಸ್ತು, ಮನಸ್ಸಿಂದ ಏನು ಅನ್ನಿಸ್ತು, ದಯವಿಟ್ಟು ರೇಟಿಂಗ್ಸ್ ಮತ್ತು ನಿಮ್ಮ ಒಂದು ಜೆನ್ಯೂನ್ ಆಗಿ ನಿಮ್ಗೆ ಏನು ಅನ್ನಿಸ್ತು ಅದನ್ನು ನೀವು ದಯವಿಟ್ಟು ಬರೀರಿ. ನೀವು ಕೊಡೋ ರಿವ್ಯೂ ಮೇಲೆ ಎಷ್ಟೋ ಸಾವಿರಾರು ಆಡಿಯನ್ಸ್ಗಳು ನಿಂತಿರ್ತಾರೆ. ನಿಮ್ಮ ಒಬ್ಬರಿಂದ 1000 ಆಡಿಯನ್ಸ್ ಬರ್ತಾರೆ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಒಂದು ರಿವ್ಯೂ ನಮಗೆ ತುಂಬ ಅಮೂಲ್ಯವಾಗಿರುತ್ತೆ. ರೇಟಿಂಗ್ಸ್ ಆ್ಯಂಡ್ ರಿವ್ಯೂನ ಕೊಡಿ. ನಿಮ್ಗೆ ಏನು ಅನ್ಸುತ್ತೆ ಮನಸ್ಸಿಗೆ, ಚೆನ್ನಾಗಿ ಅನ್ಸಿದ್ರೆ ಚೆನ್ನಾಗಿ ಅನ್ಸ್ತಿದೆ, ಚೆನ್ನಾಗಿ ಅನ್ಸ್ತಿಲ್ವಾ ಚೆನ್ನಾಗಿ ಅನ್ಸ್ತಿಲ್ಲ, ನಿಮ್ಗೆ ಏನು ಅನ್ಸ್ತು ಮನ್ಸಿಂದ ಹೇಳಿ. We are waiting. Thank you so much.
Screen ಮೇಲೆ ನಾನು ಬಂದಾಗ ವಿಜುವಲ್ಸ್ ಇರ್ಬೋದು, ಪ್ರತಿ ಒಂದು ಅದೆಲ್ಲ ಕ್ರೆಡಿಟ್ಸ್ ನಮ್ಮ ಡೈರೆಕ್ಟರ್ಗೆ ಹೋಗುತ್ತೆ, ರಂಜಿತ್ ಸರ್ಗೆ. ಸೊ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಎಲ್ಲರೂ ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ. ಅಂಡ್ ನಂಗೆ ತುಂಬಾ ಖುಷಿ ಆಗ್ತಿತ್ತು because ಆ ವಿಜುವಲ್ ಅದೆಲ್ಲ ನಂಗೆ ಫಸ್ಟ್ ಎಕ್ಸ್ಪೀರಿಯನ್ಸ್. ತುಂಬಾ ಜನ ಕ್ಲಾಪ್ಸ್ ಮಾಡ್ತಿದ್ರು ಎಷ್ಟೊಂದು ಸೀನ್ಸ್ ಮತ್ತೆ ಶಾರ್ಟ್ಸ್ಗೆಲ್ಲ. ಸೊ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. ಸೊ ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.
Cinema ಚೆನ್ನಾಗಿದೆ, ಆ ಕಾನ್ಫಿಡೆನ್ಸ್ ಅಲ್ಲೇ ನಾವು ಹೇಳೋದು. 200% ನಿಮ್ಮ 100 ರೂಪಾಯಿನ ಮೈಂಡಲ್ಲಿ ಇಟ್ಕೊಂಡೇ ಕೆಲಸ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ 100 ರೂಪಾಯಿ ಮೋಸ ಆಗಲ್ಲ, ಆ ಥರ ಕೆಲಸ ನಾವು ಮಾಡಿಲ್ಲ. ಸಿನಿಮಾ ಚೆನ್ನಾಗಿ ಬಂದಿದೆ. ಕೆಲವು ಒಳ್ಳೆ ಸಿನಿಮಾಗಳು ಬಂದಾಗ ದಯವಿಟ್ಟು ಕೈ ಹಿಡಿದು ನೀವೇ ಕರೆಸ್ಬೇಕು, ನೀವೇ ಮುಂದುವರಿಸ್ಬೇಕು ನಮ್ಮನ್ನ. ಸೊ ಇವಾಗ ಉಪಾಧ್ಯಕ್ಷ ಸಕ್ಸಸ್ ಆಗಿದೆ, ಅದೇ ಥರ ಇದನ್ನು ಸಕ್ಸಸ್ ಮಾಡಿ. ನೆಕ್ಸ್ಟ್ ಬರೋ ಎಲ್ಲ ಕನ್ನಡ ಸಿನಿಮಾಗಳು ಸಕ್ಸಸ್ ಮಾಡಿ. ಚೆನ್ನಾಗಿರೋ ಸಿನಿಮಾಗಳನ್ನ ದಯವಿಟ್ಟು ನೋಡಿ, ನೀವುಗಳು ಸ್ವಲ್ಪ ರೀಚ್ ಮಾಡಿಸಿ. ಸಿನಿಮಾ ಹೆಂಗಿದೆ ಅಣ್ಣ? ಇದು response. So main theatre first day first show ನೋಡಿದವ್ರು ಬಿಟ್ಟು ಬಂದಿದ್ದಾರೆ. ಸೊ ಖುಷಿ ಆಗುತ್ತೆ. ಯಾರ್ಯಾರು ನೋಡಿಲ್ವೋ ಎಲ್ಲ ಕಡೆ ದಯವಿಟ್ಟು ನೋಡಿ, ಸಿನಿಮಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಮೂವಿ, ಎಲ್ಲರೂ ಬಂದು ನೋಡ್ಲೇಬೇಕು ಈ ಮೂವಿನ. ಹೌದು, ನಾನು ಮಾಡಿದೀನಿ, ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು. Always be rocking Supplier Shankar, always be rocking Supplier Shankar. Thank you.